ವಾಲ್ಮೀಕಿ ಸಮುದಾಯ ಕುರಿತು ಅವಹೇಳನಕಾರಿ ಮಾತುಗಳನ್ನಾಡಿರುವ ರಮೇಶ್ ಕತ್ತಿ ವಿರುದ್ಧ ದಲಿತ ದೌರ್ಜನ್ಯದ ಅಡಿ ಪ್ರಕರಣ ದಾಖಲಿಸಬೇಕು ಅಂತ ಆಗ್ರಹಿಸಿ ಗುಂಡ್ಲುಪೇಟೆಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರವಾಸಿ ಮಂದಿರದಿಂದ ಹೊರಟ ಜಾರಕಿಹೊಳಿ ಬ್ರಿಗೇಡ್ ಪದಾಧಿಕಾರಿಗಳು ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರು ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಮಾನವ ಸರಪಳಿ ನಿರ್ಮಿಸಿ ಉಮೇಶ್ ಕತ್ತಿ ಪ್ರತಿಕೃತಿ ದಹಿಸುವ, ಚಪ್ಪಲಿ ಸೇವೆ ಮಾಡುವ ಮೂಲಕ ಆಕ್ರೋಶ ಹೊರಹಾಕಿದರು. ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಜಾರಕಿಹೊಳಿ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ಗೋವಿಂದ ನಾಯಕ್ ಮಾತನಾಡಿ, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸೋಲುಂಡ ಬಳಿಕ ಉಮೇಶ್ ಕತ್ತಿ ಅವರಿಗೆ ಮತಿಭ್ರಮಣೆ ಆವರಿಸಿದೆ. ಮಾಜಿ ಸಂಸದರು ಹಾಗೂ ಡಿಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರುವ ರಮೇಶ್ ಕತ್ತಿ ಅವರು ಮಾತನಾಡುವಾಗ ಎಚ್ಚರಿಕೆ ವಹಿಸಬೇಕು. ಸೋತ ಬಳಿಕ ಸಮುದಾಯದ ಕುರಿತಂತೆ ಅಶ್ಲೀಲ ಪದ ಬಳಕೆ ಮಾಡಿ ಶಾಂತಿ ಕದಡುವ ಕೆಲಸ ಮಾಡಿದ್ದಾರೆ. ಅವಹೇಳನಕಾರಿಯಾಗಿ ನಾಲಿಗೆ ಹರಿಬಿಟ್ರೆ ಸುಮ್ಮನಿರಲು ಸಾಧ್ಯವಿಲ್ಲ. ಮೊದಲು ಕಾನೂನಿಗೆ ಗೌರವ ಕೊಡುವುದನ್ನು ಮೈಗೂಡಿಸಿಕೊಳ್ಳಿ, ಬಳಿಕ ಉಳಿದೆಲ್ಲವೂ ಅಂತ ಹರಿಹಾಯ್ದರು.
ಅಂತ ಶೂರರು ಇನ್ನೊಂದಷ್ಟು ಜನ ಯಾರು ಸಿಗಕ್ಕೆ ಸಾಧ್ಯನೇ ಇಲ್ಲ ಅಂತ. ರಮೇಶ್ ಕತ್ತಿ ಅವರೇ, ನೀವು ಉಪಯೋಗಿಸಿರೋ ಅಂತ ಪದ ನಿಮ್ಗೆ ಶೋಭಾ ತರೋಂಥದ್ದ? ನೀವು ಒಬ್ರು ಮಾಜಿ ಸಂಸದರಾಗಿರ್ಕೊಂಡು ಈ ತರ ಎರಡು ಕೋಮ್ಗಳ ನಡುವೆ ಏನು ಮೇಲ್ವರ್ಗ ಮತ್ತೆ ಕೀಳ್ವರ್ಗ ಅನ್ನೋದನ್ನ ಡಿವೈಡ್ ಮಾಡಿ ಇವತ್ತು ಸಮಾಜದಲ್ಲಿ ಅಶಾ ಅಶಾಂತಿಯನ್ನ ಉಂಟು ಮಾಡೋ ಜೊತೆಗೆ ಇವತ್ತು ನೀವು ಮಾಡಿರುವಂತ ಕೆಲಸ ನಿಮ್ಗೆ ಸರಿ ಅನ್ಸುತ್ತಾ? ಹಾ, ಯಾವುದೇ ಒಂದು ಸಮುದಾಯದ ಬಗ್ಗೆ ಮಾತಾಡ್ಬೇಕು ಅಂದಾಗಲೂ ಕೂಡ ನೀವು ಎಚ್ಚರಿಕೆಯಿಂದ ಮಾತಾಡ್ಬೇಕು. ಯಾಕಂದ್ರೆ ನೀವೇನು ಸಣ್ಣ ಮಗು ಅಲ್ಲ, ನಿಮ್ಗೆ ಅಂತ ಅಧಿಕಾರ ಕೊಟ್ಟಿದ್ದಾರೆ. ಮಾಜಿ ಸಂಸದರು ಅನ್ಸ್ಕೊಂಡಿದ್ದೀರಾ, ಮಾಜಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರುಗಳು ಅನ್ಸ್ಕೊಂಡಿದ್ದೀರಾ, ಪ್ರತಿಷ್ಠಿತ ಚುನಾವಣೆಗಳಲ್ಲಿ ನಿಂತು ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ, ಇಷ್ಟೆಲ್ಲ ಅನುಭವ ಇಟ್ಕೊಂಡಿರೋಂಥ ನೀವುಗಳೇ ಈ ತರ ಎಲ್ಲ ಮಾಡ್ತಾ ಇರೋದ್ರೆ ಇನ್ನು ನೀವೆಲ್ಲ ನಿಮ್ಮ ಮಾತುಗಳನ್ನ ಕೇಳ್ಕೊಂಡು ಇವತ್ತು ವಾಲ್ಮೀಕಿ ಸಮುದಾಯ ಸುಮ್ಮನೆ ಇಲ್ಲ. ಈಗಾಗಲೇ ರಾಜ್ಯಾದ್ಯಂತ ಎಪ್ಪತ್ತೈದು ಕಡೆ ನಿಮ್ಮ ವಿರುದ್ಧ ದೂರನ್ನು ದಾಖಲಿಸಿ ಮಾಡಿ ಅಟ್ರಾಸಿಟಿ ಕೇಸನ್ನು ದಾಖಲ ದಾಖಲ ದಾಖಲಿಸಿದೆ. ಇದರ ಅರ್ಥ ನಾವ್ ಯಾರು ನಿಮ್ಗೆ ಹಿಂತಿರುಗಿ ಏನು ಮಾಡಕ್ ಆಗಲ್ಲ ಅಂತಲ್ಲ. ನಾವು ಸಂವಿಧಾನವನ್ನ, ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನ ಗೌರವಿಸ್ತೀವಿ ಅನ್ನೋ ಒಂದು ಅರ್ಥ ಅಷ್ಟೇನೆ. ನಿಮ್ಗೆ ಆ ಸಂವಿಧಾನದ ಮೇಲೆ ಎಷ್ಟು ಗೌರವ ಇದೆ ಅನ್ನೋದು ನೀವು ಆಡಿರೋ ಮಾತುಗಳಲ್ಲೇ ಕೂಡ ಈಗಾಗಲೇ ನಮ್ಗೆ ತಿಳಿದಿದೆ. ಏನು ಅವತ್ತು ಎಲೆಕ್ಷನ್ ಅಲ್ಲಿ ಹುಕ್ಕೇರಿ ಎಲೆಕ್ಷನ್ ಗೆದ್ದಾಗ ನೀವೇನು ಅಂದ್ರಲ್ಲ, who is your big daddy, who is your big daddy. ಇವಾಗ ಪೊಲೀಸರು ಇಲ್ಲೇ ಇದ್ದಾರೆ. ನಿಮ್ ಬಿಗ್ ಡ್ಯಾಡಿ ಪೊಲೀಸ್ ಹತ್ರ ಬರ್ತಾರೆ ಮನೆಗೆ, ರೆಡಿಯಾಗಿರಿ ಹೋಗೋದಕ್ಕೆ. ಬಿಗ್ ಡ್ಯಾಡಿ ಯಾರು ಅಂತ ಕರ್ಕೊಂಡು ತೋರಿಸ್ತಾರೆ, ಈಗ ರೆಡಿಯಾಗಿರಿ ನೀವು ಯಾರು ಅಂತ ಅಂದ್ಬಿಟ್ಟು. ಮೊದಲು ಕಾನೂನಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ, ಆಮೇಲೆ ನೀವು ಎಲೆಕ್ಷನ್ಗೂ ಇನ್ನೊಂದಕ್ಕೂ ನಿಂತ್ಕೊಳ್ಳೋದಕ್ಕೆ ನಿಮ್ಮ ಮೊದಲನೇ ಹೆಜ್ಜೆನೆ ಏನು ಅಂತ ಗೊತ್ತಿಲ್ಲ.
ಆ ನೀವು ಇವತ್ತು ಮೀಸೆ ತಿರುವದ ಬರ್ತಾರೆ ಈಗ ಮೀಸೆ ತಿರುವಕ್ಕೆ ಪೊಲೀಸ್ನವರು. ಯಾರು ಮೀಸೆ ಕಟ್ಟಿ ಯಾರು ಮೀಸೆ ಇದು ಅಂತ ತೋರಿಸ್ಕೊಡ್ತಾರೆ ಇವಾಗ ಬಿಡಿ ಅಲ್ವಾ? ದಯಮಾಡಿ ಪೊಲೀಸ್ ಇಲಾಖೆಯವರು ಕೇಳಿಸ್ಕೊಬೇಕು. ಅಟ್ರಾಸಿಟಿ ಕೇಸ್ ಆದಂತ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆ ಒಂದು ಆಪಾದಿತನ ಬಂಧಿಸಬೇಕು ಅನ್ನೋದು ಅಟ್ರಾಸಿಟಿ ಕೇಸಲ್ಲಿ ಕಾನೂನಿದೆ. ಸೊ ಈಗಾಗಲೇ ಆ ಒಂದು ವ್ಯಕ್ತಿಯ ಮೇಲೆ ಎಪ್ಪತ್ತ ಐದು ಕಡೆ ಎಫ್ ಐ ಆರ್ ದಾಖಲಾಗಿದೆ.
ಏನು ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೋ, ಸಂವಿಧಾನ ಕೊಟ್ಟು ಯಾವುದೇ ಸಮಾಜನ ಈ ರೀತಿ ಹೀಯಾಳ್ಸಂಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಕೊಟ್ಟಿದ್ರು. ಒಬ್ಬ ದುರಹಂಕಾರಿ ರಮೇಶ್ ಕತ್ತಿ ಅನ್ನೋ ಒಬ್ಬ ಮುಕ್ಸಲಿ ರಾಜಕಾರಣಿ, ದುರಹಂಕಾರ, ಹಣದ ದುರಹಂಕಾರ ಮದದಿಂದ ಇವತ್ತು ಇಡೀ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನ ಇರುವಂತ ಒಂದು ನಾಯಕರ ಸಮಾಜನ ಇವತ್ತು ಅವಮಾನ ಮಾಡೋದು ಬಹಳ ಖಂಡನೀಯ. ಇದು ಈ ಸಮಾಜಕ್ಕಲ್ಲ, ಏನ್ ಎಸ್ ಸಿ ಎಸ್ ಟಿ ಏನಿದೆಯೋ ಇವತ್ತು ಹಿಂದುಳಿದ ಸಮಾಜ ಇವತ್ತು ಏನಿದೆಯೋ ಎಲ್ಲಾ ಸಮಾಜಕ್ಕೂ ಮಾಡಿರುವಂತ ಅವಮಾನ. ನಾನು ಇವತ್ತು ಸರ್ಕಾರಕ್ಕೊಂದು ಎಚ್ಚರಿಕೆ ಕೂಡ ಬಯಸ್ತಾ ಇದ್ದೇನೆ. ಇವತ್ತು ಸಾಂಕೇತಿಕವಾಗಿ ನಮ್ಮ ಸ್ನೇಹಿತರು ಗ್ರೂಪ್ನಿಂದ ಸುಮ್ಮನೆ ಅಧಿಕಾರಿಗಳನ್ನ ಸರ್ಕಾರ ಕಣ್ತೆರ್ಸಕ್ಕೋಸ್ಕರ ಇವತ್ತು ಎಚ್ಚರಿಕೆಗೋಸ್ಕರ ಇವತ್ತು ಮಾಡ್ತಾ ಇದ್ದೀವಿ. ಆದ್ರೆ ಅವನು ರಮೇಶ್ ರಮೇಶ್ ಕತ್ತಿ ಅವನೆಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಸರ್ಕಾರ ಅವನ್ನ ಬಂಧಿಸ್ಬೇಕು, ಕಾನೂನು ಪ್ರಕಾರ ಬಂಧಿಸಿ ಅವನ್ನ ಗಡೀಪಾರು ಮಾಡಬೇಕು. ಏನಾದ್ರೂ ಸರ್ಕಾರ ಇದ್ರಲ್ಲಿ ಇನ್ವಾಲ್ವ್ ಆಯ್ತು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನ್ ಮಾಡ್ತದೆ ಈ ಸಮಾಜ ಅಂತ ಯಾರಿಗೂ ಗೊತ್ತಿಲ್ಲ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
Mendu news network, ಸತ್ಯದ ಕನ್ನಡಿ.